ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸೀತಾ ರಾಮ ಲಕ್ಷ್ಮಣರು ಶೋಕಾಕುಲರಾದ ನಗರವಾಸಿಗಳ ನಾನಾ ಪ್ರಕಾರವಾದ ಸಂಭಾಷಣೆಗಳನ್ನು ಕೇಳುತ್ತಾ ದಶರಥನನ್ನು ನೋಡಲು ಕೈಕೇಯಿಯ ಅಂತಃಪುರಕ್ಕೆ ಹೋದುದು ಎಂಬ 33ನೆಯ ಸರ್ಗಕ್ಕೆ ಸ್ವಾಗತ. ದತ್ವಾತು ಸಹ ವೈದೇಹ್ಯ ಬ್ರಾಹ್ಮಣೇಭ್ಯೋ ಧನಂ ಬಹು ಜಗ್ಮತುಃ ಪಿತರಂ ದ್ರಷ್ಟುಂ ಸೀತೆಯ ಸಹ ರಾಘವವು. ರಾಮ ಲಕ್ಷ್ಮಣರು ಸೀತೆಯೊಡನೆ ಬ್ರಾಹ್ಮಣರಿಗೆ ಅಪಾರವಾದ ಧನವನ್ನು ದಾನ ಮಾಡಿದ ನಂತರ ತಂದೆಯನ್ನು ನೋಡಲು ಸೀತೆಯೊಡನೆ ದಶರಥನ ಅರಮನೆಗೆ ಹೊರಟರು. ಈ ವಾಕ್ಯಗಳನ್ನು ಕೇಳುತ್ತಿರುವಾಗ ಕೆಲವರಲ್ಲಿ ಒಂದು ಜಿಜ್ಞಾಸೆ ಮೂಡಬಹುದು. ರಾಮನೇನೋ ಸೀತೆಯೊಡನೆ ಹೊರಟ, ಅಲ್ಲಿಯೂ ಕೂಡ ಸಂದಿಗ್ಧತೆ ಇದೆ. ಕೌಸಲ್ಯೆಯು ರಾಮನೊಡನೆ ಬರುತ್ತೇನೆಂದಾಗ ಪತ್ನಿಯಾದವಳು ತನ್ನ ಪತಿಯ ಜೊತೆಯಲ್ಲಿ ಇರುವುದೇ ಯೋಗ್ಯವಾದುದೆಂದು ಶ್ರೀರಾಮನು ಹೇಳುತ್ತಾನೆ. ತದನಂತರದಲ್ಲಿ ಸೀತೆಗೆ ನೀನು ಇಲ್ಲೇ ಇದ್ದು ಅತ್ತೆ ಮಾವಂದಿರ ಸೇವೆ ಮಾಡುವುದು ಯೋಗ್ಯವೆಂದು ಹೇಳುತ್ತಾನೆ. ಆದರೆ ಶ್ರೀರಾಮನ ಮಾತನ್ನೇ ಅವನಿಗೆ ತಿರುಗಿಸಿ ಪತ್ನಿಯಾದವಳು ಪತಿಯನ್ನೇ ಅನುಸರಿಸುವುದು ಯೋಗ್ಯವೆಂದು ಹೇಳುತ್ತಾ ಸೀತಾಮಾತೆಯು ನಿರಂತರವಾಗಿ ವಾದ ವಾಗ್ವಾದ ಮಾಡುತ್ತಾ ಕೊನೆಗೂ ರಾಮನನ್ನು ಒಪ್ಪಿಸಿ ರಾಮನ ಹಿಂದೆ ಸೀತಾಮಾತೆಯನ್ನು ಹೊರಡುತ್ತಾಳೆ. ಆದರೆ ಲಕ್ಷ್ಮಣನೂ ಕೂಡ ವಿವಾಹಿತನೇ. ಲಕ್ಷ್ಮಣನು ಅಣ್ಣ ಅತ್ತಿಗೆಯರ ಹಿಂದೆ ಹೊರಡುತ್ತಾನೆ. ಆತನ ಪತ್ನಿ ಊರ್ಮಿಳೆ ಏಕೆ ಹೊರಡಲಿಲ್ಲ? ರಾಮಾಯಣದಲ್ಲಿ ವಿಶೇಷವಾಗಿ ಊರ್ಮಿಳೆಯ ಪ್ರಸ್ತಾಪ ಬಂದಿಲ್ಲ. ಕೆಲವೊಂದು ರಾಮಾಯಣಗಳಲ್ಲಿ ಲಕ್ಷ್ಮಣನು ಊರ್ಮಿಳೆಯ ಬಳಿಗೆ ಹೋಗಿದ್ದ ಎಂದು ಹೇಳುತ್ತಾರೆ. ಆದರೆ ಸೂಚ್ಯವಾಗಿ ಶ್ರೀರಾಮನು ನಿನ್ನ ಎಲ್ಲ ಗೆಳೆಯರಿಗೂ ಸುಹೃದರಿಗೂ ನೀನು ಹೊರಡುವ ವಿಷಯವನ್ನು ತಿಳಿಸಿ ಬಾ ಎಂದು ಹಿಂದೆ ಹೇಳಿದಾಗಲೇ ಹೆಂಡತಿಗೂ ಹೇಳಿ ಬಾ ಎಂದು ವಿಶೇಷವಾಗಿ ಹೇಳಬೇಕಾದ ಅವಶ್ಯಕತೆ ಇರಲಿಲ್ಲ. ಪತಿಯಾದವನು ತನ್ನ ಕರ್ತವ್ಯವೆಂಬಂತೆ ತನ್ನ ಪತ್ನಿಯಿಂದ ಅನುಮತಿ ಪಡೆದುಕೊಳ್ಳಲೇಬೇಕು. ಹೇಳಿ ಕೇಳಿ ಊರ್ಮಿಳೆ ಸೀತೆಯ ತಂಗಿಯೂ ಹೌದು. ಆದರೆ ಊರ್ಮಿಳೆ ಏಕೆ ಅಲ್ಲೇ ಉಳಿದಳು? ಪ್ರತಿಯೊಬ್ಬ ಸ್ತ್ರೀಯು ಹೀಗೇ ವರ್ತಿಸಬೇಕೆಂಬ ಯಾವ ನಿಯಮವೂ ಇಲ್ಲ. ಕೌಸಲ್ಯೆಯು ಗಂಡನ ಯೋಗಕ್ಷೇಮವನ್ನು ನೋಡಿಕೊಳ್ಳುವ ಸಲುವಾಗಿ ಮನೆಯಲ್ಲಿಯೇ ಉಳಿದು ಮಗನಿಗೆ ಕಾಡಿಗೆ ಹೋಗಲು ಅನುಮತಿ ಕೊಡುತ್ತಾಳೆ. ಆದರೆ ಸೀತೆಯು ಸತೀ ಧರ್ಮವೆಂದು ಹೇಳಿಕೊಳ್ಳುತ್ತಾ ಪತಿಯನ್ನೇ ಅನುಸರಿಸುವುದಾಗಿ ಹೇಳುತ್ತಾಳೆ. ಬಹುಶಃ ಊರ್ಮಿಳೆಯು ಲಕ್ಷ್ಮಣನ ಮಾತುಗಳನ್ನು ಆಧರಿಸಿ ತಾನು ಮನೆಯಲ್ಲೇ ಉಳಿದು, ಏಕೆಂದರೆ ಇಲ್ಲಿ ಸೀತೆಯಂತೆಯೇ ಒಂದು ವೇಳೆ ಊರ್ಮಿಳೆಯೂ ಲಕ್ಷ್ಮಣನ ಜೊತೆಯಲ್ಲಿ ಹೊರಟಿದ್ದರೆ ಆಗ ಲಕ್ಷ್ಮಣನ ಸ್ಥಿತಿ ಬಹಳ ಸಂದಿಗ್ಧವಾಗುತ್ತಿತ್ತು. ಆತ ತನ್ನ ಅಣ್ಣ ಅತ್ತಿಗೆಯರನ್ನು ನೋಡಿಕೊಳ್ಳುವುದು, ಅವರ ದಾಸ್ಯವನ್ನು ಮಾಡುವುದು, ಏಕೆಂದರೆ ಲಕ್ಷ್ಮಣನ ಹೊರಟಿದ್ದುದರ ಉದ್ದೇಶವೇ ಅವರನ್ನು ನೋಡಿಕೊಳ್ಳುವುದಕ್ಕಾಗಿ, ಅಥವಾ ತನ್ನ ಪತ್ನಿಯನ್ನು ನೋಡಿಕೊಳ್ಳುವುದು.
ಅದರ ಬದಲು ಊರ್ಮಿಳೆ ಅರಮನೆಯಲ್ಲಿಯೇ ಉಳಿದು ಬಿಡುವುದರಿಂದ ಊರ್ಮಿಳೆಯನ್ನು ನೋಡಿಕೊಳ್ಳಲು ಸುಮಿತ್ರೆ ಇದ್ದಾಳೆ ಹಾಗೂ ಕೌಸಲ್ಯೆಯೂ ಇದ್ದಾಳೆ. ಅವರಿಬ್ಬರು ತಮ್ಮ ಬಳಿ ಉಳಿದಿರುವ ಏಕಮಾತ್ರ ಸೊಸೆ ಎಂಬ ಕಾರಣದಿಂದಾಗಿ ಅವಳನ್ನು ಪ್ರೀತಿಯಿಂದಲೇ ನೋಡಿಕೊಳ್ಳುತ್ತಾರೆ. ಹಾಗಿರುವಾಗ ಲಕ್ಷ್ಮಣನು ತನ್ನ ಪತ್ನಿಯ ಚಿಂತೆಯನ್ನು ಬಿಟ್ಟು ಆ 14 ವರ್ಷಗಳು ಕೂಡ ಶ್ರೀರಾಮನ ಸೇವೆಯನ್ನು ಮಾಡಬಹುದು. ಅದು ಲಕ್ಷ್ಮಣನ ಇಚ್ಛೆಯಾಗಿರಬಹುದು. ಅದನ್ನು ಬಹುಶಃ ಊರ್ಮಿಳೆಯು ಅರ್ಥ ಮಾಡಿಕೊಂಡು ತಾನು ಅರಮನೆಯಲ್ಲಿಯೇ ಉಳಿಯಲು ಇಚ್ಛಿಸಿರಬಹುದು. ಕೆಲವೊಂದು ರಾಮಾಯಣಗಳಲ್ಲಿ ಊರ್ಮಿಳೆ ಆ 14 ವರ್ಷಗಳು ನಿರಂತರವಾಗಿ ತಪಸ್ಸನ್ನು ಮಾಡಿದುದರಿಂದಲೇ, ಆ ಶಕ್ತಿಯಿಂದಲೇ ಲಕ್ಷ್ಮಣನು ಮುಂದೆ ಇಂದ್ರಜಿತ್ತು ಮೊದಲಾದ ಪರಾಕ್ರಮಿಗಳನ್ನು ಸಂಹರಿಸಲು ಸಾಧ್ಯವಾಯಿತು ಎಂದು ಹೇಳುತ್ತಾರೆ. ಮೂಲ ರಾಮಾಯಣದಲ್ಲಿ ಇಲ್ಲದಿದ್ದರೂ ಅದನ್ನು ನಾವು ಯಾವ ರೀತಿಯಲ್ಲಾದರೂ ತಿಳಿಯಬಹುದು. ಇಲ್ಲಿ ತಪಸ್ಸು ಎಂದಾಕ್ಷಣ ಊರ್ಮಿಳೆ ಕಣ್ಣು ಮುಚ್ಚಿ ಒಂದೆಡೆ ಕುಳಿತಿದ್ದಳು ಎಂದು ಅರ್ಥವಲ್ಲ. ನಿರಂತರವಾಗಿ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ಅತ್ತೆ ಮಾವಂದಿರೆಲ್ಲರ ಸೇವೆ ಮಾಡುವುದೂ ಕೂಡ ನಿರಂತರವಾಗಿ ಸಮರ್ಪಣಾ ಭಾವದಿಂದ, ಯಾವ ಬೇಸರವೂ ಇಲ್ಲದೆ ಸಮರ್ಪಣಾ ಭಾವದಿಂದ ಮಾಡುವುದೂ ಒಂದು ತಪಸ್ಸೆ. ಇರಲಿ, ಮುಂದೆ ಹೋಗೋಣ. ಕಣ್ಣುಗಳನ್ನು ಕೋರೈಸುವ ಕಾಂತಿಯಿಂದ ಕೂಡಿದ್ದ ರಾಮ ಲಕ್ಷ್ಮಣರು ಧರಿಸಿದ್ದ ಆಯುಧಗಳು ಸೀತಾದೇವಿಯಿಂದ ಪೂಜಿಸಲ್ಪಟ್ಟು ಹೂಮಾಲೆಗಳಿಂದ ಅಲಂಕರಿಸಲ್ಪಟ್ಟು ಕಂಗೊಳಿಸುತ್ತಿದ್ದವು. ಸೀತಾ ರಾಮ ಲಕ್ಷ್ಮಣರು ರಾಜಮಾರ್ಗದಲ್ಲಿ ದಶರಥನ ಅರಮನೆಗೆ ಅಭಿಮುಖವಾಗಿ ನಡೆದು ಹೋಗುತ್ತಿದ್ದಾಗ ಅಯೋಧ್ಯ ಪಟ್ಟಣದ ಶ್ರೀಮಂತರಾದ ಜನರು ಧನಿಕರ ಮನೆಗಳನ್ನು, ದೇವ ಮಂದಿರಗಳನ್ನು, 7 ಅಂತಸ್ತಿನ ಉಪ್ಪರಿಗೆಯ ಮನೆಗಳನ್ನು ಹತ್ತಿ ವಿಷಣ್ಣವದನರಾಗಿ ಅವರನ್ನು ನೋಡುತ್ತಿದ್ದರು. ಅವರು ಹೋಗುತ್ತಿದ್ದ ದಾರಿಯು ಜನ ನಿಬಿಡವಾಗಿದ್ದುದರಿಂದ ಶೀಘ್ರವಾಗಿ ನಡೆದು ಹೋಗುವ ಸಾಧ್ಯತೆಯೂ ಇರಲಿಲ್ಲ. ನೆನಪಿರಲಿ, ತಾನು ಅರಣ್ಯಕ್ಕೆ ಹೋಗಲು ನಿರ್ಧರಿಸಿದ ಮರುಕ್ಷಣವೇ ಶ್ರೀರಾಮನು ಎಲ್ಲ ರಾಜಭೋಗಗಳನ್ನು ತಿರಸ್ಕರಿಸಿದ್ದಾನೆ. ದಶರಥನ ಅರಮನೆಯಿಂದಲೇ, ಅಂದರೆ ಕೈಕೇಯಿಯ ಅಂತಃಪುರದಿಂದ ಆತ ತನ್ನ ತಾಯಿಯಾದ ಕೌಸಲ್ಯನ್ನು ನೋಡಲು ಕಾಲ್ನಡಿಗೆಯಲ್ಲೇ ಹೋಗಿದ್ದ. ಈಗಲೂ ಕೂಡ ಹಾಗೆಯೇ ಕಾಲ್ನಡಿಗೆಯಲ್ಲಿಯೇ ಸೀತೆ ಮತ್ತು ಲಕ್ಷ್ಮಣನ ಜೊತೆಗೂಡಿ ಬರುತ್ತಿದ್ದಾನೆ. ಆದುದರಿಂದಲೇ ದೈನ್ಯದಿಂದ ಕೂಡಿದ್ದ ಜನರೆಲ್ಲರೂ ಪ್ರಾಸಾದಗಳನ್ನು ಹತ್ತಿ ಶ್ರೀರಾಮನನ್ನು ನೋಡುತ್ತಿದ್ದರು. ತಮ್ಮನೊಡನೆಯೂ ಭಾರ್ಯೆಯೊಡನೆಯೂ ಶ್ರೀರಾಮನು ದಶರಥನ ಅರಮನೆಗೆ ಕಾಲ್ನಡಿಗೆಯಲ್ಲಿಯೇ ಹೋಗುತ್ತಿರುವುದನ್ನು ಕಂಡು ಶೋಕದಿಂದ ಕುಗ್ಗಿ ಹೋದ ಉದಾಸೀನವಾದ ಮನಸ್ಸುಳ್ಳ ಜನರು ತಮ್ಮ ತಮ್ಮಲ್ಲಿಯೇ ನಾನಾ ವಿಧವಾದ ಮಾತನಾಡಿಕೊಳ್ಳುತ್ತಿದ್ದರು. ಹಿಂದೆ ರಾಜಮಾರ್ಗದಲ್ಲಿ ರಥಾರೂಢನಾಗಿ ಹೋಗುತ್ತಿದ್ದ ಯಾವ ಶ್ರೀರಾಮನನ್ನು ದೊಡ್ಡದಾದ ಚತುರಂಗ ಬಲವು ಅನುಸರಿಸಿ ಹೋಗುತ್ತಿದ್ದಿತು, ಅಂತಹ ಸೀತಾ ಸಮೇತನಾದ ಏಕಾಕಿಯಾದ ರಾಮನನ್ನು ಇಂದು ಲಕ್ಷ್ಮಣನು ಮಾತ್ರವೇ ಅನುಸರಿಸಿ ಹೋಗುತ್ತಿದ್ದಾನೆ. ಶ್ರೀರಾಮನು ಅಧಿಕಾರ ಐಶ್ವರ್ಯಗಳ ಸಾರವನ್ನು ಚೆನ್ನಾಗಿ ಅನುಭವಿಸಿದ್ದನು. ಕೇಳಿದವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುತ್ತಿದ್ದನು. ಆದರೂ ಪಿತೃ ಶುಶ್ರೂಷಾ ಧರ್ಮವನ್ನು ಗೌರವಿಸುವ ಕಾರಣದಿಂದ ತಂದೆಯಾಡಿದ ಮಾತನ್ನು ಸುಳ್ಳು ಮಾಡಲು ಇಚ್ಛಿಸಲಿಲ್ಲ.
ಯಾವಳು ಈ ಹಿಂದೆ ಭೂಮಿಯಲ್ಲಿರುವ ಪ್ರಾಣಿಗಳಿಂದಲೂ ಆಕಾಶಗಾಮಿಗಳಾದ ವಿದ್ಯಾಧರರಿಂದಲೂ ನೋಡಲು ಅಶಕ್ಯಳಾಗಿದ್ದಳು, ಅನವರತವೂ ಅಂತಃಪುರದಲ್ಲಿಯೇ ಸುಖವಾಗಿರುತ್ತಿದ್ದಳು, ಯಾರ ಕಣ್ಣಿಗೂ ಬೀಳುತ್ತಿರಲಿಲ್ಲವೋ ಅಂತಹ ಸೀತೆಯನ್ನು ಇಂದು ರಾಜಮಾರ್ಗದಲ್ಲಿರುವ ಸಕಲ ಪ್ರಜೆಗಳು ನೋಡುತ್ತಿದ್ದಾರೆ. ಸುವಾಸನೆಯ ಪುಡಿಯನ್ನು ಹಚ್ಚಿಕೊಳ್ಳಲು ಮತ್ತು ಕಸ್ತೂರಿ ಚಂದನಾದಿಗಳ ಅನುಲೇಪನಕ್ಕೆ ಯೋಗ್ಯಳಾದ ಸೀತಾದೇವಿಯ ಮುಖವನ್ನು ಮಳೆ, ಚಳಿ, ಬಿಸಿಲುಗಳು ಬಹಳ ಬೇಗ ಕುಂದಿಸುತ್ತವೆ. ನಿಶ್ಚಯವಾಗಿಯೂ ಈಗ ದಶರಥನು ಭೂತ ಹಿಡಿದವನಂತೆ ಮಾತನಾಡುತ್ತಿದ್ದಾನೆ. ಹಾಗಿಲ್ಲದಿದ್ದರೆ ಪ್ರಿಯ ಪುತ್ರನಾದ ಶ್ರೀರಾಮನನ್ನು ಎಂದಿಗೂ ಕಾಡಿಗೆ ಕಳುಹಿಸುತ್ತಿರಲಿಲ್ಲ. ನಿರ್ಗುಣಸ್ಯಾಪಿ ಪುತ್ರಸ್ಯ ಕಥಂ ಸ್ಯಾದ್ವಿಪ್ರವಾಸನಂ ಕಿಂ ಪುನರ್ಯಸ್ಯ ಲೋಕೋಯಂ ಜಿತೋ ವೃತ್ತೇನ ಕೇವಲಂ. ಮಗನು ಗುಣಶಾಲಿಯಾಗಿರದೇ ಇದ್ದರೂ ತಂದೆಯಾದವನು ಮಗನನ್ನು ಹೇಗೆ ತಾನೇ ಅರಣ್ಯಕ್ಕೆ ಕಳುಹಿಸಿಯಾನು? ಹೀಗಿರುವಾಗ ಯಾವನು ತನ್ನ ಸದ್ವೃತ್ತಿಯಿಂದಲೇ ಈ ಲೋಕವನ್ನು, ಅಂದರೆ ಜನರ ಮನಸ್ಸನ್ನು ಜಯಿಸಿರುವನೋ ಅಂತಹವನ ವಿಷಯದಲ್ಲಿ ಹೇಳಬೇಕಾದುದೇನಿದೆ? ದುಷ್ಟನಾದ ಮಗನನ್ನೇ ತಂದೆಯಾದವನು ಹೊರಗಟ್ಟುವುದಿಲ್ಲ. ಹೀಗಿದ್ದಾಗ ಸುಪುತ್ರನನ್ನು ಯಾವ ತಂದೆಯಾದರೂ ಕಾಡಿಗೆ ಕಳುಹಿಸುವನೇ? ಅನೃಶಂ ಶಮನಕ್ರೋಶಃ ಶ್ರುತಂ ಶೀಲಂ ಧಮಃ ಶಮಃ ರಾಘವಂ ಶೋಭಯಂತ್ಯೇತೆ ಷಡ್ಗುಣ ಪುರುಷರ್ಷಭಂ. ಅಹಿಂಸೆ, ದಯೆ, ಶಾಸ್ತ್ರಾಧ್ಯಯನ, ಸೌಶೀಲ್ಯ ಅಂದರೆ ಸೌಜನ್ಯ, ಶಮ ದಮಗಳೆಂಬ ಈ ಆರು ಗುಣಗಳು ಪುರುಷ ಶ್ರೇಷ್ಠನಾದ ಶ್ರೀರಾಮನನ್ನು ಅಲಂಕರಿಸಿವೆ. ಷಡ್ಗುಣ್ಯ ಪರಿಪೂರ್ಣನಾಗಿರುವ ಶ್ರೀರಾಮನಿಗೆ ತೊಂದರೆಯಾಗಿರುವ ಕಾರಣ ಅವನ ಆಸರೆಯಿಂದ ಜೀವಿಸಿರುವ ಪ್ರಜೆಗಳು ಬೇಸಿಗೆಯಲ್ಲಿ ನೀರು ಬತ್ತಿ ಹೋದಾಗ ಜಲಚರ ಪ್ರಾಣಿಗಳು ತೊಂದರೆಗೆ ಗುರಿಯಾಗುವಂತೆ ಅತ್ಯಂತ ಪೀಡಿತರಾಗಿದ್ದಾರೆ. ಪೀಡೆಯ ಪೀಡಿತಂ ಸರ್ವಂ ಜಗದಸ್ಯ ಜಗತ್ಪತೇಃ ಮೂಲಸ್ಯೇವೋಪಘಾತೇನ ವೃಕ್ಷ ಪುಷ್ಪ ಫಲೋಪಗಃ. ಬುಡವನ್ನು ಕತ್ತರಿಸುವುದರಿಂದ ಫಲ ಪುಷ್ಪಗಳಿಂದ ತುಂಬಿರುವ ವೃಕ್ಷಕ್ಕೆ ಪೀಡೆಯುಂಟಾಗುವಂತೆ ಜಗತ್ಪತಿಯಾದ ಶ್ರೀರಾಮನಿಗೆ ಪೀಡೆಯುಂಟಾದುದರಿಂದ ಸಕಲ ಜಗತ್ತಿಗೆ ಪೀಡೆಯುಂಟಾಗಿದೆ. ಮೂಲಂ ಹೇಷ ಮನುಷ್ಯಾಣಾಂ ಧರ್ಮಸಾರೋ ಮಹಾದ್ಯುತಿ ಪುಷ್ಪಂ ಫಲಂಚ ಪತ್ರಂಚ ಶಾಖಾಶ್ಚಾಸ್ಯೇತರೇ ಜನಾಃ. ಶ್ರೀರಾಮನು ಮನುಷ್ಯರೆಂಬ ಮಹಾವೃಕ್ಷಕ್ಕೆ ಬೇರಿನಂತಿರುವವನು, ಧರ್ಮವೇ ಸಾರವಾಗಿರುವವನು, ಮಹಾಕಾಂತಿಯಿಂದ ಕೂಡಿರುವವನು. ನಾವೆಲ್ಲರೂ ಪುಷ್ಪ ರೂಪದಲ್ಲಿಯೂ ಫಲರೂಪದಲ್ಲಿಯೂ ಎಲೆಗಳ ರೂಪದಲ್ಲಿಯೂ ರೆಂಬೆಗಳ ರೂಪದಲ್ಲಿಯೂ ಇರುವೆವು.
ಈಗ ನಾವೆಲ್ಲರೂ ಪತ್ನಿ ಸಮೇತರಾಗಿಯೂ ಬಂಧು ಮಿತ್ರರ ಸಮೇತರಾಗಿಯೂ ಲಕ್ಷ್ಮಣನಂತೆಯೇ ಬಹಳ ಬೇಗ ಶ್ರೀರಾಮನು ಯಾವ ಮಾರ್ಗವನ್ನು ಹಿಡಿದು ಹೋಗುತ್ತಿರುವನೋ ಅದೇ ಮಾರ್ಗವನ್ನೇ ಹಿಡಿದು ಹೋಗೋಣ. ಕ್ರೀಡಾ ಯೋಗ್ಯವಾದ ಉದ್ಯಾನವನಗಳನ್ನು, ಭೂಮಿ ಕಾಣಿಗಳನ್ನು, ಮನೆಗಳನ್ನು ಪರಿತ್ಯಜಿಸಿ ಶ್ರೀರಾಮನ ಸುಖ ದುಃಖಗಳಲ್ಲಿ ಸಹಭಾಗಿಗಳಾಗಿ ಧಾರ್ಮಿಕನಾದ ಅವನನ್ನೇ ಅನುಸರಿಸಿ ಹೋಗೋಣ. ನಾವಿಲ್ಲಿಂದ ಹೋಗುವಾಗ ನಮ್ಮ ಮನೆಗಳಲ್ಲಿರುವ ನಿಕ್ಷೇಪಗಳನ್ನು ತೆಗೆದುಕೊಂಡು ಹೋಗೋಣ. ಮನೆಗಳ ಅಂಗಳಗಳನ್ನು ನಾಶ ಮಾಡೋಣ. ಅಂಗಳಗಳಲ್ಲಿರುವ ಗೋವುಗಳನ್ನು, ಧಾನ್ಯಗಳನ್ನು ಜೊತೆಯಲ್ಲೇ ಒಯ್ಯೋಣ. ಹೀಗೆ ಮಾಡಿದರೆ ನಮ್ಮ ಮನೆಗಳು ಸಾರವಿಲ್ಲದ, ಅಂದರೆ ಸಂಪದ್ರಹಿತವಾದ ಮನೆಗಳಾಗಿ ಉಳಿಯುತ್ತವೆ. ನಾವು ಹೊರಟು ಹೋದೆವೆಂದರೆ ಈ ಮನೆಗಳಲ್ಲಿ ಕಸವನ್ನು ಕೂಡ ಗುಡಿಸುವವರಿಲ್ಲದೆ ಧೂಳು ಮುಚ್ಚಿಕೊಳ್ಳುತ್ತದೆ. ಇಂತಹ ನಮ್ಮ ಮನೆಗಳಲ್ಲಿ ದೇವತಾ ಸಾನ್ನಿಧ್ಯವೂ ಇರುವುದಿಲ್ಲ. ಇಲಿಗಳು, ಹೆಗ್ಗಣಗಳು ನಿರ್ಭಯವಾಗಿ ಓಡಾಡುತ್ತಿರುತ್ತವೆ. ಮನೆಗಳು ಇಲಿಯ ಬಿಲಗಳಿಂದಲೂ ಹಾವುಗಳ ಹುತ್ತಗಳಿಂದಲೂ ಸಮಾವೃತವಾಗುತ್ತದೆ. ಬೀದಿಯ ಬಾಗಿಲುಗಳಿಗೆ ನೀರು ಚುಮುಕಿಸುವವರೂ ಇರುವುದಿಲ್ಲ. ಅಗ್ನಿಹೋತ್ರ ಸಂಬಂಧವಾದ ಹೊಗೆಯೂ ಇರುವುದಿಲ್ಲ. ಪುಣ್ಯಾಹಾದಿಗಳಾಗಲಿ ಸಮಾರ್ಜನಾದಿಗಳಾಗಲಿ ಈ ಮನೆಗಳಲ್ಲಿ ನಡೆಯಲಾರವು. ಬಲಿಹರಣವಾಗಲಿ, ಯಜ್ಞವಾಗಲಿ, ಮಂತ್ರಪೂರ್ವಕವಾದ ಹೋಮಗಳಾಗಲಿ, ಜಪ ತಪಾದಿಗಳಾಗಲಿ ಯಾವುದು ಆ ಮನೆಗಳಲ್ಲಿ ನಡೆಯುವುದಿಲ್ಲ. ಕ್ಷಾಮ ಡಾಮರಗಳ ಕಾಲದಲ್ಲಿ ಪಾಳು ಬೀಳುವ ಮನೆಗಳಂತೆಯೇ ಕಾಣುವ ನಾಲ್ಕಾರು ಒಡೆದ ಪಾತ್ರೆಗಳಿರುವ ನಾವು ತೊರೆದು ಹೋದ ಈ ಮನೆಗಳನ್ನು ಕೈಕೇಯಿಯು ತನ್ನದನ್ನಾಗಿ ಮಾಡಿಕೊಳ್ಳಲಿ. ವನಂ ನಗರಮೇವಾಸ್ತು ಯೇನ ಗಚ್ಚತಿ ರಾಘವಃ ಅಸ್ಮಾಭಿಶ್ಚ ಪರಿತ್ಯಕ್ತಂ ಪುರಂ ಸಂಪದ್ಯತಾಂ ವನಂ. ಯಾವ ವನಕ್ಕೆ ರಾಘವನು ಹೋಗುತ್ತಿರುವನೋ ಆ ವನವೇ ನಗರವಾಗಲಿ. ನಮ್ಮೆಲ್ಲರಿಂದಲೂ ತ್ಯಜಿಸಲ್ಪಡುವ ಈ ಅಯೋಧ್ಯ ಪಟ್ಟಣವು ಅರಣ್ಯವಾಗಿ ಪರಿಣಮಿಸಲಿ. ನಾವೆಲ್ಲರೂ ಶ್ರೀರಾಮನ ಜೊತೆಯಲ್ಲಿ ಅರಣ್ಯಕ್ಕೆ ಹೋದೊಡನೆಯೇ ನಮ್ಮನ್ನು ಕಂಡು ಭಯಪಟ್ಟು ಸರ್ಪವೇ ಮೊದಲಾದ ವಿಷಜಂತುಗಳು ಬಿಲಗಳನ್ನು ಬಿಟ್ಟು ಓಡಿ ಹೋಗುತ್ತವೆ. ಜಿಂಕೆಯೇ ಮೊದಲಾದ ಮೃಗಗಳು ಮತ್ತು ಪಕ್ಷಿಗಳು ಪರ್ವತದ ತಪ್ಪಲುಗಳನ್ನು ಬಿಟ್ಟು ಓಡಿ ಹೋಗುತ್ತವೆ. ಕಾಡಿನಲ್ಲಿರುವ ಸರ್ಪ, ಮೃಗ, ಪಕ್ಷಿ, ವ್ಯಾಘ್ರಾದಿಗಳು ಈಗಿರುವ ತಮ್ಮ ವಾಸಸ್ಥಳಗಳನ್ನು ತ್ಯಜಿಸಿ ನಾವು ಬಿಟ್ಟು ಹೋಗಲಿರುವ ಈ ಅಯೋಧ್ಯೆಗೆ ಬಂದು ಸೇರಿಕೊಳ್ಳಲಿ. ತೃಣ ಮಾಂಸ ಫಲಗಳನ್ನು ತಿನ್ನುವ ಹುಲಿ, ಜಿಂಕೆ, ಕಾಗೆ ಮೊದಲಾದ ಮೃಗಪಕ್ಷಿಗಳನ್ನು ಒಳಗೊಂಡ ಈ ದೇಶವನ್ನು ಪುತ್ರ ಮಿತ್ರ ಬಂಧುಗಳ ಸಮೇತಳಾಗಿ ಕೈಕೇಯಿಯು ಪಡೆಯಲಿ. ನಾವೆಲ್ಲರೂ ಶ್ರೀರಾಮನೊಡನೆ ಅರಣ್ಯದಲ್ಲಿ ಸುಖವಾಗಿರೋಣ. ಒಂದು ಕ್ಷಣ ಯೋಚಿಸಿ, ನಮ್ಮ ದೇಶವೇ ಇರಬಹುದು, ನಮ್ಮ ನಗರವೇ ಇರಬಹುದು, ನಮ್ಮ ಹಳ್ಳಿಯೇ ಇರಬಹುದು. ಮನುಷ್ಯರು ಎಲ್ಲಿರುವರೋ ಅಲ್ಲಿ ಅದು ಅಸ್ತಿತ್ವದಲ್ಲಿರುತ್ತದೆ. ಮನುಷ್ಯರೇ ಅಲ್ಲಿಂದ ತಮ್ಮ ಸಕಲ ಸಂಪತ್ತಿನೊಂದಿಗೆ ಬಿಟ್ಟು ಹೋದರೆ ಆಗ ಆ ಹಳ್ಳಿ ನಗರಗಳೇ ಕಾಡುಗಳಾಗುತ್ತವೆ, ಕಾಡುಗಳೇ ಹಳ್ಳಿ ನಗರಗಳಾಗುತ್ತವೆ. ಹಿಂದೆ ಕಾಡುಗಳಿದ್ದ ಅದೆಷ್ಟೋ ಪ್ರದೇಶ ಈಗ ಉಜ್ವಲವಾದ ನಗರವಾಗಿಲ್ಲವೇ? ಹಿಂದೆ ಬೃಹತ್ ರಾಜಧಾನಿಗಳೇ ಇದ್ದ ಪ್ರದೇಶ ಇಂದು ಕಾಡಾಗಿಲ್ಲವೇ?
ಹಲವಾರು ಜನರು ಆಡಿಕೊಳ್ಳುತ್ತಿದ್ದ ನಾನಾ ಪ್ರಕಾರವಾದ ಮಾತುಗಳನ್ನು ಶ್ರೀರಾಮನು ಕೇಳುತ್ತಿದ್ದರೂ ಅವನ ಮನಸ್ಸು ವಿಕಾರಗೊಳ್ಳಲಿಲ್ಲ. ಮದಿಸಿದ ಆನೆಯಂತೆ ಪರಾಕ್ರಮವುಳ್ಳ ಧರ್ಮಾತ್ಮನಾದ ಶ್ರೀರಾಮನು ಕೈಲಾಸ ಶಿಖರಕ್ಕೆ ಸಮಾನವಾಗಿದ್ದ ತಂದೆಯ ಅರಮನೆಗೆ ಬಹಳ ದೂರದಿಂದ ನಡೆದೇ ಬಂದನು. ರಾಜನ ಅರಮನೆಯನ್ನು ಪ್ರವೇಶಿಸುತ್ತಲೇ ವಿನೀತನು, ವೀರಪುರುಷನು, ದೀನನು ಆಗಿದ್ದ ಸುಮಂತ್ರನು ಸಮೀಪದಲ್ಲಿಯೇ ನಿಂತಿರುವುದನ್ನು ಶ್ರೀರಾಮನು ನೋಡಿದನು. ತನಗಾಗಿ ಸಂಕಟ ಪಡುತ್ತಿದ್ದ ಜನರನ್ನು ದಾರಿಯುದ್ದಕ್ಕೂ ನೋಡುತ್ತಾ ಬಂದರೂ ಶ್ರೀರಾಮನು ದುಃಖವಿಲ್ಲದವನಂತೆಯೇ ಕಾಣುತ್ತಿದ್ದನು. ಅವನ ಮುಖದಲ್ಲಿ ಸ್ವಲ್ಪವಾದರೂ ಸಂಕಟದ ಅನುಭವವಿರಲಿಲ್ಲ. ನಗು ಮುಖದಿಂದಲೇ ಇದ್ದನು. ತಂದೆಯ ಆಜ್ಞೆಯನ್ನು ಯಥಾವತ್ತಾಗಿ ಪರಿಪಾಲಿಸಬೇಕೆಂದು ಇಚ್ಛಿಸಿದ್ದ ಶ್ರೀರಾಮನು ಅವನನ್ನು ನೋಡುವ ಸಲುವಾಗಿ ರಾಜನ ಅರಮನೆಗೆ ಹೋದನು. ಇಕ್ಷ್ವಾಕು ವಂಶ ಪ್ರದೀಪನಾದ ಮಹಾತ್ಮನಾದ ಶ್ರೀರಾಮನು ದುಃಖದ ಪ್ರತಿರೂಪದಂತಿದ್ದ ಬಾಗಿಲಿನ ಬಳಿ ನಿಂತಿದ್ದ ಸುಮಂತ್ರನನ್ನು ಮೊದಲು ನೋಡಿ ತನ್ನ ಆಗಮನದ ವಿಷಯವನ್ನು ತಂದೆಗೆ ತಿಳಿಸುವಂತೆ ಹೇಳುವ ಸಲುವಾಗಿ ಅಲ್ಲಿಯೇ ನಿಂತುಕೊಂಡನು. ಧರ್ಮಪ್ರಿಯನಾದ ಶ್ರೀರಾಮನು ತಂದೆಯ ಆಜ್ಞೆಯಂತೆ ಅರಣ್ಯಕ್ಕೆ ಹೋಗಲು ದೃಢ ನಿಶ್ಚಯವನ್ನು ಮಾಡಿದ್ದನು. ಸುಮಂತ್ರನನ್ನು ನೋಡಿ, ನಿವೇದಯ ಸ್ವಾಗಮನಂ ನೃಪಾಯಮೇ, ನಾನು ಬಂದಿರುವ ವಿಷಯವನ್ನು ರಾಜನಿಗೆ ನಿವೇದಿಸು ಎಂದು ಹೇಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 33ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.